ಮೈಸೂರು-ಕೊಡಗು ಲೋಕಸಭಾ ಕ್ಷೇತ್ರದ ಅಭಿವೃದ್ಧಿಗೆ ಆದ್ಯತೆ ನೀಡಲು ಕಾಂಗ್ರೆಸ್ ಪಕ್ಷ ಮೈಸೂರಿನಲ್ಲಿಂದು ಪ್ರಣಾಳಿಕೆಯನ್ನು ಬಿಡುಗಡೆ ಮಾಡಿದೆ. ಕೆಪಿಸಿಸಿ ಕಾರ್ಯಾಧ್ಯಕ್ಷ ತನ್ವೀರ್ ಸೇಠ್, ಲೋಕಸಭಾ ಅಭ್ಯರ್ಥಿ ಎಂ. ಲಕ್ಷ್ಮಣ್ ಸೇರಿದಂತೆ ಜಿಲ್ಲೆಯ ಹಿರಿಯ ನಾಯಕರು ಉಪಸ್ಥಿತರಿದ್ದರು. ಈ ವೇಳೆ ತನ್ವೀರ್ ಸೇಠ್, ಲೋಕಸಭಾ ಕ್ಷೇತ್ರಕ್ಕಾಗಿ ಬಿಡುಗಡೆ ಮಾಡಿರುವ ಪ್ರಣಾಳಿಕೆಯನ್ನು ಈಡೇರಿಸಲು ಕಾಂಗ್ರೆಸ್ ಬದ್ಧವಾಗಿದೆ.
ಯಾವ ರೀತಿಯ
ದೇಶದ ಅಭಿವೃದ್ಧಿ ನಮ್ಮ ಬದ್ಧತೆ ಎಂದು ತಿಳಿಸಿದರು.
ಆ ಒಂದು ದೂರದೃಷ್ಟಿಯ ಒಂದು ಕನಸಿನ ಪ್ರಣಾಳಿಕೆ ಇವತ್ತು ಬಿಡುಗಡೆ ಮಾಡಿದೆ. ಮೊಟ್ಟ ಮೊದಲಾಗಿ ನಾನು ನಮ್ಮ ಅಭ್ಯರ್ಥಿ ಮಾಡಿರುವಂಥ ಈ ಪ್ರಣಾಳಿಕೆಗೆ ಕಾಂಗ್ರೆಸ್ ಪಕ್ಷ ಇದನ್ನು ಪರಿಪೂರ್ಣವಾಗಿ ಬೆಂಬಲಿಸುತ್ತೆ ಅನ್ನೋ ಮಾತನ್ನು ನಾನು ಈ ಸಂದರ್ಭದಲ್ಲಿ ಹೇಳ್ತೇನೆ.
ನಿಮ್ಮ ದೂರದೃಷ್ಟಿ
ಎಂ. ಲಕ್ಷ್ಮಣ್, ಮತದಾರರಿಗೆ ಕ್ಷೇತ್ರದ ಬಗ್ಗೆ ಅಗತ್ಯ ಮಾಹಿತಿ ನೀಡಲು ಪ್ರಣಾಳಿಕೆಯನ್ನು ಬಿಡುಗಡೆ ಮಾಡಲಾಗಿದೆ ಎಂದರು.
ನಾನು ಏನು ಮಾಡಬಲ್ಲೆ ಅಂತ, ಬಿಜೆಪಿ ಅಭ್ಯರ್ಥಿ ಏನು ಅನ್ನುವಂಥದ್ದು ಬಿಜೆಪಿ ಕಡೆಯಿಂದ ಹೇಳ್ಸಂತ ಕೆಲಸ ತಾವು ದಯಮಾಡಿ ಮಾಡಿ. ಸರ್ಕಾರ ಬಂದೇ ಬರುತ್ತೆ, ಪ್ರಣಾಳಿಕೆ ಈಡೇರಿಸಂತ ಕೆಲಸವನ್ನು ಮಾಡೇ ಮಾಡ್ತೀವಿ. 2009ರಲ್ಲಿ ನಾನು ತನ್ವೀರ್ ಸೇಠ್ ಸಾಹೇಬರು ಇದೇ ರೀತಿ ಪ್ರಣಾಳಿಕೆ ಬಿಡುಗಡೆ ಮಾಡಿ 90ರಷ್ಟು ನಾವು ಅನುಷ್ಠಾನ ಮಾಡಿದ್ದೀವಿ.